ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ anchor roopalatha. ನಾನು ಬಹಳ ದಿನಗಳಿಂದ ಈ ಒಂದು ವಿಡಿಯೋವನ್ನ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಸಾಕಷ್ಟು ವಿಚಾರಗಳನ್ನ ಗಮನಿಸಿದಾಗ ಈ ವಿಡಿಯೋ ಮಾಡ್ಬೇಕು ಅಂತ ನನ್ಗೆ ಅನ್ನಿಸಿದ್ದು. ಹಲವು ಕಡೆಗಳಲ್ಲಿ ನಾವು ಕೆಲವೊಂದು ಪ್ರಕರಣಗಳನ್ನ ನೋಡ್ತಾ ಇದ್ದೀವಿ. ಅಂತ ಹೇಳಿದ್ರೆ ಮಕ್ಕಳನ್ನ ಎಷ್ಟೋ ಒಂದು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಅಂತ ನೀವು ಕಳಿಸ್ತೀರಿ. ಆದ್ರೆ ಆ ಸ್ಕೂಲಲ್ಲಿ ಏನೆಲ್ಲಾ ನಡೀತಾ ಇದೆ, ಮಕ್ಕಳ ಮೇಲೆ ಯಾವ ರೀತಿಯಾಗಿರುವಂತಹ ತೊಂದರೆಗಳು ನಡೀತಾ ಇದೆ, ಇದೆಲ್ಲವನ್ನ ಗಮನಿಸಿದಾಗ ನನ್ಗೆ ವಿಡಿಯೋ ಮಾಡ್ಬೇಕು ಅಂತ ಅನ್ನಿಸ್ತು. ಪೋಷಕರಿಗೆ ಒಂದು ಕಿವಿ ಮಾತನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳನ್ನ ನೀವು ಬೆಳಗ್ಗೆ ಸ್ಕೂಲಿಗೆ ಕಳಿಸ್ತೀರಾ, ಮಕ್ಕಳು ಸಂಜೆನೋ ಅಥವಾ ಮಧ್ಯಾಹ್ನನೋ ಮನೆಗೆ ಬರ್ತಾರೆ ಅಲ್ವಾ, ನೀವು ಕೆಲ್ಸಕ್ಕೆ ಅಂತ ಹೋಗಿರ್ತೀರಾ. ಆದ್ರೆ ಬಂದ ನಂತರ ಯಾವತ್ತಾದ್ರೂ ನೀವು ಕೇಳಿದಿರಾ ಸ್ಕೂಲಲ್ಲಿ ಏನೆಲ್ಲ ನಡೀತು, ಏನ್ ಮಾಡಿದ್ರು, ಅದೆಲ್ಲವನ್ನ ಕೂಡ ನೀವು ಕೇಳ್ಬೇಕಾಗತ್ತೆ ಮಕ್ಕಳ ಜೊತೆ. ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪಾಪ ಅವರ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇರ್ಬೋದು, ಅವರಿಗೆ ಕೇಳೋದಕ್ಕೂ ಕೂಡ ಟೈಮ್ ಅನ್ನುವಂಥದ್ದು ಇರೋದಿಲ್ಲ. ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಅಂತ ಹೋಗ್ತಾರೆ, ಆ ಮನೆಗ್ ಬರುವಾಗ ತುಂಬಾ ಲೇಟ್ ಆಗಿರತ್ತೆ. ಅದ್ರಿಂದ ಮಕ್ಕಳ ಜೊತೆ ಮಾತುಕತೆ ನಡ್ಸೋದಕ್ಕೆ ಅವ್ರಿಗೆ ಟೈಮ್ ಇರಲ್ಲ ಅನ್ಸುತ್ತೆ. ಆದ್ರೂ ಕೂಡ ನೀವು ಒಂದು ಮಲಗುವಂತ ಟೈಮ್ ಅಲ್ಲಾದ್ರೂ ಮಕ್ಕಳನ್ನ ಒಂದು ವಿಚಾರಿಸಿದ್ರೆ ತುಂಬಾನೇ ಒಳ್ಳೇದು ಅನ್ನುವಂಥದ್ದು ನನ್ನ ಒಂದು ಕಳಕಳಿಯ ವಿನಂತಿ ಅಂತ ಹೇಳ್ತೀನಿ. ಅಂತ ಏನಂತ ಹೇಳಿದ್ರೆ, ಮಕ್ಕಳಲ್ಲಿ ಕೇಳಿ, ಈ ದಿನ ನಿಮ್ಮ ಸ್ಕೂಲಲ್ಲಿ ಏನ್ ಮಾಡಿದ್ರು, ಪಾಠ ಮಾಡಿದ್ರಾ ಏನು, ಹಾಗೆ ಆ ಟೀಚರ್ಸ್ ಏನ್ ಮಾಡಿದ್ರು, ಸರ್ಗಳು ಏನ್ ಮಾಡಿದ್ರು, ಅದೆಲ್ಲವನ್ನ ಕೂಡ ಕೇಳ್ಬೇಕಾಗತ್ತೆ. ಈಗ ಆ ಇತ್ತೀಚೆಗೆ ನಡೆದಂತಹ ಘಟನೆ ಒಂದು ನೆನಪಿಗೆ ಬರುತ್ತೆ. ಆ ಸುಂಕದ ಕಟ್ಟೆ ಅನ್ಸುತ್ತೆ, ಅಲ್ಲಿ ನ್ಯೂ ಒಂದು ಸೈಂಟ್ ಮೇರೀಸ್ ಪಬ್ಲಿಕ್ ಸ್ಕೂಲ್ ನಲ್ಲಿ ನಡೆದಂತಹ ಘಟನೆ. ಒಂದು ಹುಡುಗ, ಐದನೇ ತರಗತಿಯ ಹುಡುಗ ಶನಿವಾರ ಮತ್ತೆ ಸೋಮವಾರ ಸ್ಕೂಲಿಗೆ ಹೋಗಿಲ್ಲ ಅನ್ನುವಂಥ ಕಾರಣದಿಂದ ಏನ್ ಮಾಡಿದ್ದಾರೆ, ಆ ಒಂದು ಪಿ ವಿ ಸಿ ಪೈಪ್ ಅನ್ನ ಹಿಡ್ಕೊಂಡು ಅವನನ್ನ ಕತ್ತಲೆ ಕೋಣೆಯಲ್ಲಿ ಹಾಕ್ಬಿಟ್ಟು ಅವನಿಗೆ ಮನ ಬಂದಂತೆ ಥಳಿಸಿದ್ದಾರೆ. ಅದಷ್ಟೇ ಅಲ್ಲ, ಅಲ್ಲಿನ ಒಂದು ಆ ಶಾಲಾ ಒಂದು ಶಿಕ್ಷಕಿ ಕೂಡ ಮೊದ್ಲಿಗೆ ಕೆನ್ನೆಗೆ ರಪ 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 ಅಂತ ಬಾರಿಸಿರುವಂತದ್ದು ನೋಡಿ. ಇದೆಲ್ಲವನ್ನ ಗಮನಿಸಿದಾಗ ಏನು ಮಕ್ಳಿಗೆ ಈ ರೀತಿಯಾಗಿ ಹೊಡಿತಾ ಇದ್ದಾರೆ ಅಂತ ಹೇಳಿದ್ರೆ, ಸ್ಕೂಲ್ ನಲ್ಲಿ ಹಾಗಿದ್ರೆ ಏನು ಏನ್ ಮಾಡ್ತಾ ಇದ್ದಾರೆ ಇವರು? ನಿಮ್ಗೆ ಗೊತ್ತಿರ್ಬೋದು, ಕಾನೂನಿನ ಪ್ರಕಾರ ಸ್ಕೂಲಿನಲ್ಲಿ ಯಾವುದೇ ಮಕ್ಕಳಿಗೆ ಹೊಡೆಯುವ ಹಾಗೆ ಇಲ್ಲ. ರೂಲ್ಸ್ ಗೊತ್ತಿದೆ, ಗೊತ್ತಿದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹಲವು ಪ್ರಕರಣಗಳನ್ನ ನಾವು ನೋಡ್ತಾ ಬರ್ತಾ ಇದ್ದೀವಿ. ಮನಬಂದಂತೆ ಥಳಿಸ್ತಾ ಇರುವಂತಹ ಘಟನೆ. ಅದಷ್ಟೇ ಅಲ್ಲ, ಇನ್ನೊಂದು ಎಲ್ಲೋ ನೋಡಿದ್ದೆ ನಾನು. ಅಂತ ಹೇಳಿದ್ರೆ ಅಜ್ಜಿಗೆ ಕರೆ ಮಾಡಿದ್ದಕ್ಕಾಗಿ ಹೊಡೆದಿರುವಂತದ್ದು, ಈ ರೀತಿಯಾಗಿರುವಂತಹ ಅಮಾನವೀಯ ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಇದನ್ನ ಯಾರ್ ಹಾಗಿದ್ರೆ ಕೇಳ್ಬೇಕಾಗಿರುವಂತದ್ದು? ನಾವು ಮಕ್ಕಳು ಸ್ಕೂಲಿಗೆ ಕಳಿಸುವಂತದ್ದು ಏನು, ಅಲ್ಲಿ ಒಳ್ಳೆಯ ಒಂದು ಶಿಕ್ಷಣ ಸಿಗತ್ತೆ, ಮಕ್ಕಳು ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ನಾಗರಿಕರಾಗಿ ಬೆಳಿಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಕಳಿಸುವಂತದ್ದು. ಆದ್ರೆ ಆ ಬೇಲಿಯೇ ಇದ್ದು ಹೊಲ ಮೇದಂತೆ, ಆದ್ರೆ ಇದನ್ನ ಯಾರ್ ಕೇಳ್ಬೇಕು ಅಲ್ವಾ? ಅದಕ್ಕೆ ನಾನು ಹೇಳ್ತಾ ಇರುವಂತದ್ದು, ಮಕ್ಕಳನ್ನ ಸ್ಕೂಲಿಗೆ ಕಳಿಸುವಾಗ ಏನ್ ಮಾಡಿದ್ರು, ಕೆಲವು ಮಕ್ಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಸ್ಕೂಲಲ್ಲಿ ಎಷ್ಟೇ ಹೊಡೆದ್ರು ಕೂಡ ಹೇಳೋದಕ್ಕೆ ಮನೇಲಿ ಬಂದು ಹೇಳೋದಿಲ್ಲ, ಭಯ ಆಗತ್ತೆ. ಹೇಳಿದ್ರೆ ಮತ್ತೆ ಪೇರೆಂಟ್ಸ್ ಏನಾದ್ರು ಹೋಗಿ ಟೀಚರ್ಸ್ ಅನ್ನ ಕೇಳಿದ್ರೆ ಮತ್ತೆ ನನಗೆ ನೆಕ್ಸ್ಟ್ ಡೇ ನಂಗೆ ಬೈತಾರೆ, ನನ್ನನ್ನ ಟಾರ್ಗೆಟ್ ಆಗಿ ಇಟ್ಕೋತಾರೆ, ಭಯ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಮಕ್ಳು ಹೇಳೋದಕ್ಕೂ ಕೂಡ ಹಿಂಜರಿತಾರೆ. ಅದಕ್ಕೆ ನೀವು ಗದರಿಸಿ ಬೆದರಿಸಿ ಮಕ್ಕಳನ್ನ ಕೇಳಕ್ ಹೋಗ್ಬೇಡಿ. ಮಕ್ಕಳಲ್ಲಿ ಶಾಂತ ರೀತಿಯಿಂದ ಪ್ರೀತಿಯಿಂದ ಅವ್ರ ಜೊತೆ ಕೇಳಿ, ಇವತ್ತು ಏನ್ ಮಾಡಿದ್ರು ಮಗ, ಇವತ್ತು ಸ್ಕೂಲಲ್ಲಿ ಏನಾಯ್ತು, ಆ ರೀತಿಯಲ್ಲಿ ನೀವು ಕೇಳೋದಕ್ಕೆ ಪ್ರಯತ್ನವನ್ನ ಪಟ್ರೆ ಚೆನ್ನಾಗಿರತ್ತೆ. ಅದಷ್ಟೇ ಅಲ್ಲ, ಇನ್ನು ಕೆಲವು ಪೋಷಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ಕೂಲಿಗೆ ಕಳಿಸ್ತಾರೆ ಮಕ್ಕಳನ್ನ, ಕಳಿಸ್ಬಿಟ್ಟು ಹೇಳ್ತಾರೆ ಅವನು ಓದಿಲ್ಲ ಅಂದ್ರೆ ಅವನಿಗೆ ಚೆನ್ನಾಗ್ ಹೊಡೀರಿ, ನಾವು ಕೇಳಲ್ಲ ಮೇಡಮ್, ನೀವು ಚೆನ್ನಾಗ್ ಹೊಡೀರಿ, ಚೆನ್ನಾಗ್ ಬಾರ್ಸಿ ಅಂತ. ಈ ರೀತಿಯಾಗಿ ನೀವು ಹೋಗಿ ಸ್ಕೂಲಲ್ಲಿ ಯಾವತ್ತೂ ಕೂಡ ಹೇಳಕ್ ಹೋಗ್ಬೇಡಿ, ಇದು ತಪ್ಪು ನೀವು ಮಾಡ್ತಾ ಇರುವಂತದ್ದು ಪೋಷಕರು. ಯಾಕಂತ ಹೇಳಿದ್ರೆ ಸ್ಕೂಲಿನಲ್ಲಿ ಹೊಡೆಯುವ ಹಾಗಿಲ್ಲ, ಅವರಿಗೆ ಹೊಡೆದು ನಾವು ಬುದ್ಧಿ ಹೇಳುವಂತದ್ದಲ್ಲ, ಅವರಿಗೆ ಒಂದು ಒಳ್ಳೆ ರೀತಿಯಿಂದ ನಾವು ಬುದ್ಧಿಯನ್ನ ಹೇಳ್ಬೇಕಾಗತ್ತೆ. ಅವರು ಯಾವುದೇ ಒಂದು ಓದುವಂತ ಬರೆಯುವಂಥದ್ದನ್ನ ನಾವು ಒಂದು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ತಿಳಿ ಹೇಳ್ಬೇಕಾಗತ್ತೆ. ಗದರಿಸಿ ಬೆದರಿಸಿ ಸ್ವಲ್ಪ ಗದರಿಸ್ಬೋದು ಅಷ್ಟೇ ಬಿಟ್ರೆ ಹೊಡೆದು ಎಲ್ಲ ಹೇಳುವಂಥದ್ದು ಅದು ಒಂಥರ ಆ ಹೆಂಗ್ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಘಟನೆ ನನ್ಗೆ ಇವಾಗ್ಲೂ ಕೂಡ ತುಂಬಾನೇ ಬೇಜಾರಾಗ್ತಾ ಇದೆ. ಅಂದ್ರೆ ಮನ ಬಂದಂತೆ ಥಳಿಸಿರುವಂಥದ್ದು. ಆ ಹುಡುಗ ಹುಡುಗನಿಗೆ ಅಷ್ಟೊಂದು ಅಂದ್ರೆ ಕತ್ತಲೆ ಕೋಣೆಯಲ್ಲಿ ಹಾಕ್ಬಿಟ್ಟು ಅವನಿಗೆ ಮೂರು ಗಂಟೆ ಮೂರುವರೆ ಹೊತ್ತಿಗೆ ಶಾಲೆ ಬಿಡುವಂಥದ್ದು. ಆದ್ರೆ ಅವನು ಆ ಹೊತ್ತಲ್ಲಿ ಅವನು ಮನೆಗ್ ಬಂದಿಲ್ಲ, ಅವನು ಮನೆಗ್ ತಲುಪಿರುವಂತದ್ದು ಏಳು ಗಂಟೆ ಹೊತ್ತಿಗೆ ಅಂತ ಹೇಳಿದ್ರೆ ಸ್ಕೂಲ್ ಬಿಟ್ಟ ನಂತರ ಅಲ್ಲಿನ ಶಿಕ್ಷಕಿ ಅವಳಿಗೆ ಆ ಹುಡುಗನಿಗೆ ಹೊಡೆದಿರುವಂತದ್ದು, ಕಪಾಳಕ್ಕೆ ಹೊಡೆದಿರುವಂತದ್ದು, ನಂತರ ಒಂದು ಆಫೀಸ್ ರೂಮಿಗೆ ತಳ್ಳಿರುವಂತದ್ದು, ಅಲ್ಲಿಂದ ಒಂದು ಕತ್ತಲೆ ಕೋಣೆಯಲ್ಲಿ ಹಾಕ್ಬಿಟ್ಟು ಪಿ ವಿ ಸಿ ಪೈಪ್ ಅನ್ನ ಹಿಡ್ಕೊಂಡು ಮನ ಬಂದಂತೆ ಥಳಿಸಿದ್ದಾರೆ. ಈ ರೀತಿಯಾಗಿ ಮನ ಬಂದಂತೆ ಥಳಿಸಿರೋದ್ರಿಂದ ಏನಾಯ್ತು ಅಂತ ಹೇಳಿದ್ರೆ ಆ ಹುಡುಗನಿಗೆ ಮಾನಸಿಕವಾಗಿ ಅವನು ಕುಗ್ಗೋದ, ಮಾನಸಿಕವಾದಂತಹ ಸ್ಥಿಮಿತವನ್ನ ಅವನು ಕಳ್ಕೊಂಡಿದ್ದಾನೆ. ಅವನು ಮನೆಗ್ ಬಂದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಆ ಪದೇ ಪದೇ ಅವನು ಭಯ ಬೀಳುವಂಥದ್ದು, ಕಿರ್ಚಾಡುವಂಥದ್ದು, ಆ ಏನೇನೋ ಒಂಥರ ಆ ವಿಕೃತವಾಗಿ ಆಟ ಆಡುವಂಥದ್ದು ಏನೇನೋ ಮಾಡ್ತಾ ಇದ್ದ. ಅಂದ್ರೆ ಮಾನಸಿಕವಾಗಿ ಅವನು ಏನಾಗಿದ್ದಾನೆ, ಕುಗ್ಗಿ ಹೋಗಿದ್ದಾನೆ. ಅಂದ್ರೆ ಭಯ ಆಯ್ತು, ಕತ್ತಲೆ ಕೋಣೆಯಲ್ಲಿ ಹಾಕಿ ಸರ್ ಹೊಡಿತಾ ಇದ್ದಾರೆ ಅಂತ ಹೇಳುವಾಗ ಸಣ್ಣ ಐದನೇ ಕ್ಲಾಸಿನ ಹುಡುಗನಿಗೆ ಹೇಗಾಗ್ಬೇಡ ಅಲ್ವಾ, ತುಂಬಾ ಅವನು ಭಯ ಬಿದ್ದಿದ್ದಾನೆ. ಭಯ ಬಿದ್ದು ಅವನ ಮನಸ್ಸಿನ ಒಂದು ಸ್ಥಿಮಿತವನ್ನ ಅವನು ಕಳ್ಕೊಂಡ್ಬಿಟ್ಟಿದ್ದಾನೆ. ಇದರಿಂದ ಪೋಷಕರು ಕೂಡ ಎಷ್ಟೊಂದು ನೊಂದ್ಕೊಂಡ್ಬಿಟ್ಟಿದ್ದಾರೆ. ಅವರು ಸಾಲ ಸೋಲ ಎಲ್ಲ ಮಾಡಿ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಆ ಒಂದು ಸ್ಕೂಲಿಗೆ ಅಂತ ಕಳ್ಸಿರ್ತಾರೆ, ಅಲ್ಲಿ ಚೆನ್ನಾಗಿ ನೋಡ್ಕೋತಾರೆ, ಸ್ಕೂಲಿಗೆ ಕಳ್ಸಿರ್ತಾರಲ್ವಾ, ಅಲ್ಲಿ ಚೆನ್ನಾಗಿ ವಿದ್ಯೆಯನ್ನ ಹೇಳ್ಕೊಡ್ತಾರೆ ಅಂತ ಹೇಳಿದ್ರೆ, ಆದ್ರೆ ಇಲ್ಲಿ ಆಗಿರುವಂತದ್ದೇ ಬೇರೆ. ಇಂತಹ ಘಟನೆಗಳು ಇಲ್ಲಿ ಮಾತ್ರ ಅಲ್ಲ, ನಾವು ಬೇರೆ ಬೇರೆ ಕಡೆಗಳಲ್ಲಿ ನೋಡ್ತೀವಿ. ಆದ್ರಿಂದ ನಾನು ಹೇಳೋದಿಷ್ಟೇ, ಪೋಷಕರು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ಮೇಲೆ ಆಯ್ತು ನನ್ ಜವಾಬ್ದಾರಿ ಮುಗೀತು, ಮಕ್ಕಳನ್ನ ಬೆಳಿಗ್ಗೆ ಸ್ಕೂಲಿಗೆ ಕಳಿಸ್ಬಿಡ್ತೀರಾ, ಆಮೇಲೆ ಆಯ್ತು ಅಂತ ಸುಮ್ನೆ ಇರೋದಲ್ಲ, ಮಕ್ಕಳ ಬಗ್ಗೆ ಗಮನವನ್ನ ಹರಿಸ್ಬೇಕಾಗತ್ತೆ. ಮಕ್ಕಳು ಮನೆಗೆ ಬಂದಿಲ್ಲ ಅಂದ್ರೆ ಅಲ್ಲಿನ ಒಂದು ಶಾಲೆಗೆ ಕಾಲ್ ಮಾಡಿ ಕೇಳ್ಬೇಕು, ಯಾಕೆ ಬಂದಿಲ್ಲ, ಎಷ್ಟೊತ್ತಿಗೆ ಬಿಟ್ಟಿದ್ದೀರಾ, ಅದೆಲ್ಲವನ್ನ ಕೂಡ, ಹಾಗೆ ಫೋನ್ ನಂಬರ್ಸ್ ಎಲ್ಲವನ್ನ ಕೂಡ ಇಟ್ಕೋಬೇಕಾಗತ್ತೆ. ಆ ಮಕ್ಕಳ ಒಂದು ಫ್ರೆಂಡ್ಸಿನ ನಂಬರ್ ಅನ್ನ ಕೂಡ ಇಟ್ಕೋಬೇಕಾಗತ್ತೆ. ಇದೆಲ್ಲ ವಿಚಾರಗಳನ್ನ ಕೂಡ ನೀವು ಗಮನದಲ್ಲಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಅದ್ರಿಂದ ನನ್ನ ಒಂದು ಕಿವಿ ಮಾತು ಇಷ್ಟೇ, ಮಕ್ಕಳನ್ನ ಸ್ಕೂಲಿಗೆ ಕಳಿಸುವಾಗ ಪೋಷಕರು ಕೂಡ ಬಹಳಷ್ಟು ಎಚ್ಚರವಾಗಿದ್ರೆ ತುಂಬಾನೇ ಒಳ್ಳೇದು. ನಮಸ್ಕಾರ.